Hi my dear friends, welcome back to Nishu Cooking and Vlogs. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಈ ದಿನ ಸ್ಪೆಷಲ್ಲಾಗಿ ಚಿಕನ್ ಟೀಕನ ಮಾಡಿದ್ದೀನಿ. ಅದು ನಾರ್ಮಲಾಗಿ ಎಲ್ಲ ಮಾಡೇ ಮಾಡ್ತಾರೆ ಟೀಕನ. ಅದರಲ್ಲೂ ನಮ್ಮನೇಲಂತೂ ಹೇಗೆ ಸ್ಪೆಷಲ್ಲಾಗಿ ಗರ್ಗರಿಯಾಗಿ ಟೀಕನ ಮಾಡ್ತೀನಿ ಅಂತ ನಾವು ನೋಡ್ಕೊಂಬರೋಣ ಬನ್ನಿ. ಇದು ನಮ್ಮನೆಯಲ್ಲಿ ಮಾಡುವಂಥ ಟೀಕಾ. ಅಂದರೆ ಎಲ್ಲನೂ ಸಾಫ್ಟಿಯಾಗಿ ಚಿಕನ್ ಟೀಕನ ಮಾಡ್ತಾರೆ, ಬಟ್ ನಾನಿಲ್ಲಿ ಗರ್ಗರಿಯಾಗಿ ಮಾಡಿದ್ದೀನಿ. ನನ್ನ ಮನೇಲಿ ಅಂದರೆ ತುಂಬಾ ಇಷ್ಟಪಡ್ತಾರೆ ಈ ಥರ, ಆದ್ದರಿಂದ ನಾನು ಈ ಥರ ಮಾಡ್ತೀನಿ. ನಿಮಗೂ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ, ಯಾರು ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಒಂದು ಬೌಲಲ್ಲಿ ಹಾಫ್ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ನೀವು ಆದಷ್ಟು ಬೋನ್ಸ್ ಇಲ್ಲದೆ ಇರೋಂಥ ಚಿಕನ್ನ ತೊಗೊಳ್ಳಿ, ಅದು ತುಂಬ ಈಸಿ ಆಗುತ್ತೆ ಟೀಕಾಗೆ. ಮತ್ತು ಒಂದು ಸ್ವಲ್ಪ ಟರ್ಮರಿಕ್ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಗರಂ ಮಸಾಲೂ ಸಹ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಅಚ್ಕಾರದ ಪುಡಿನೂ ಸಹ ನಾನು ಹಾಕ್ಕೋತೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಮತ್ತು ಇಲ್ಲಿ ನೋಡಿ, ಡ್ರೈ ರೋಸ್ಟ್ ಮಾಡಿರೋಂಥ ಮೆಣಸಿನ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಮತ್ತೆ ಡ್ರೈ ರೋಸ್ಟ್ ಮಾಡಿರೋಂಥ ಜೀರಿಗೆ ಪುಡಿನೂ ಸಹ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಮತ್ತು ಇಲ್ಲಿ ಗಜನಿಂಬೆನ ಹಾಕ್ಕೊಂಡಿದ್ದೀನಿ. ನೀವು ಸಹ ನಿಂಬೆ ರಸನ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಹಾಗೆ ಡ್ರೈ ರೋಸ್ಟ್ ಮಾಡಿರೋ ಅಂಥ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಬಿಟ್ಟು ಹಾಕಬೇಕು, ಅವಾಗ ಗರ್ಗರಿಯಾಗೂ ಬರುತ್ತೆ. ಮತ್ತು ಚಿಕನ್ ಟೀಕಾ ಒಂದೊಂದಕ್ಕೊಂದೊಂದು ಅಂಟೋದಿಲ್ಲ, ಆದ್ದರಿಂದ ಅಷ್ಟೇ. ಇದನ್ನು ನೀವು ಟ್ರಿಕ್ಸ್ನ ಫಾಲೋ ಮಾಡಿ ಗರ್ಗರಿಯಾಗಿ ಬರುತ್ತೆ. ನಿಮಗೆ ಸಾಫ್ಟಿಯಾಗಿ ಬೇಕು, ಜ್ಯೂಸಿಯಾಗಿ ಅಂದರೆ ಮೊಸರನ್ನ ಆ್ಯಡ್ ಮಾಡಿ, ಅವಾಗ ಸಾಫ್ಟಿಯಾಗಿ ಬರುತ್ತೆ. ಕಡಲೆ ಹಿಟ್ಟನ್ನು ಸ್ಕಿಪ್ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನೀವು ಈ ಬೆಚ್ಚಗೆ ಮಾಡಿ ಕಡಲೆ ಹಿಟ್ಟು ಹಾಕೋದ್ರಿಂದ ಗರಿಯಾಗೂ ಬರುತ್ತೆ, ಮತ್ತು ವಿತ್ ಕೋಟಿಂಗ್ ಚೆನ್ನಾಗಿ ಬರುತ್ತೆ, ಒಂದಕ್ಕೊಂದು ಅಂಟೋದಿಲ್ಲ. ನೀವು ತವಾದಲ್ಲೂ ಸಹ ಮಾಡ್ಕೋಬೋದು, ನೀವೇನಾದರೂ ಓ ಟಿ ಜಿ ಇಲ್ಲ ಅಂತ ಅಂದ್ಕೊಂಡ್ರೆ. ನೋಡಿ, ನಾನು ಮಿನಿಮಮ್ ಇಲ್ಲಿ ಒನ್ ಅವರಷ್ಟು ಮ್ಯಾಗ್ನೇಟ್ ಮಾಡೋಕ್ಕೆ ಇಟ್ಟಿದ್ದೆ. ಇಲ್ಲಿ ಒನ್ ಅವರ್ ಆದಮೇಲೆ ಚಿಕನ್ ಎಲ್ಲ ನೋಡಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಂಡಿರುತ್ತೆ. ಇವಾಗ ನಾನು ಸ್ಟಿಕ್ಕಿಗೆ ಒಂದೊಂದೇ ಒಂದೊಂದೇ ಹಾಕ್ಕೊತೀನಿ. ನೋಡಿ, ಆದಷ್ಟು ದೂರ ದೂರ ಹಾಕ್ಕೊಳ್ಳಿ, ಹತ್ತತ್ರ ಹಾಕ್ಕೊಂಡ್ರೆ ಮಧ್ಯ ಮಧ್ಯೆ ಬೇಯೋದಿಲ್ಲ, ತುಂಬಾ ಟೈಮ್ ತೊಗೊಳುತ್ತೆ. ನಾನು ಇವಾಗ ಓ ಟಿ ಜಿಯಲ್ಲಿ ಫಿಫ್ಟೀನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಆ ಪ್ರೀ ಹೀಟಿಗೆ ಇಟ್ಬಿಟ್ಟು ನಾನು ಈ ಥರ ಸ್ಟಿಕ್ಕಿಗೆಲ್ಲ ರೆಡಿ ಮಾಡಿಕೊಂಡೆ. ಆದಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನೀವು ಆದಷ್ಟು ಬೋನ್ಲೆಸ್ ತಗೊಳ್ಳಿ ಫ್ರೆಂಡ್ಸ್, ಆಗ ತುಂಬಾ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಓ ಟಿ ಜಿ ತುಂಬ ಪ್ರೀ ಹೀಟ್ ಆಗಿದೆ, ಫಿಫ್ಟೀನ್ ಮಿನಿಟ್ಸ್ ಇಟ್ಟಿದ್ದೆ. ನಾನಿವಾಗ ಒನ್ ಅವರ್ ಒನ್ ಅವರಷ್ಟು ಈಗ ಟೈಮ್ ಕೊಟ್ಬಿಟ್ಟು ಈ ಇದನ್ನು ನಾನು ಕುಕ್ ಆಗಕ್ಕೆ ಬಿಡ್ತೀನಿ. ಒನ್ ಅವರಿಗೆ ನಾನು ಸೆಟ್ ಮಾಡಿದ್ದೀನಿ ಟೂ ಫಿಫ್ಟಿ ಟೆಂಪ್ರೇಚರಲ್ಲಿ. ಇಲ್ಲಿ ನೋಡಿ, ನಾನು ಇವಾಗೆಲ್ಲ ಗ್ರಿಲ್ಲಿಗೆ ಹಾಕಿ ಇಟ್ಟಿದ್ದೀನಿ. ನೋಡಿ, ನೋಡ್ಬೋದು ನೀವು.
ಇವಾಗ ಒನ್ ಅವರ್ ಟೈಮಲ್ಲಿ ಅದು ನೀಟಾಗಿ ಕುಕ್ ಆಗುತ್ತೆ. ನಾವು ತರ್ಟಿ ಮಿನಿಟ್ಸ್ ಆದಮೇಲೆ ಅದಕ್ಕೆ ಮೇಲ್ಗಡೆ ಬೇಕು ಅಂದರೆ ನಾವು ಆಯಿಲನ್ನು ಅಪ್ಲೈ ಮಾಡ್ಬೋದು. ಅವಾಗ ಸ್ವಲ್ಪ ಟೇಸ್ಟ್ ಬೇಕು ಅಂದರೆ, ನಾವು ಟೇಸ್ಟ್ ಬೇಕಿಲ್ಲ ನನಗೆ ಹೆಲ್ತಿ ಆಗಬೇಕು ಅಂದರೆ ವಿತೌಟ್ ಆಯಿಲೂ ಸಹ ಮಾಡ್ಕೋಬೋದು. ಯಾರು ಡಯಟ್ ಮಾಡ್ತಾಯಿದ್ರೆ, ಹೆಲ್ತ್ ಕಾನ್ಷಿಯಸ್ ಇರೋ ಆಯಿಲ್ ಇಲ್ಲದೇ ತಿನ್ಬೋದು. ಕಬಾಬ್ಗಿಂತ ಬೆಸ್ಟ್ ನಮಗೆ ಡಯಟ್ ಫುಡ್ ಅಂದರೆ ಇದೇನೇ ಅನ್ಕೋಬೋದು. ಇದಕ್ಕೆ ಆಯಿಲ್ ಇರಲ್ಲ, ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ಎಮ್ಮಿ ಯಮ್ಮಿ ಆಗಿರುತ್ತೆ, ಸ್ಪೈಸಿ ಆಗಿರುತ್ತೆ. ಯಾರು ಚಿಕನ್ ಲವರ್ಸ್ ಇರ್ತೀರ, ಈ ಥರ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ಕಾಮೆಂಟ್ ಮಾಡ್ಕೊಳ್ಳಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. Thank you for watching my dear friends.